ಮಕ್ಕಳು ಯಾಕೆ ಸಂಘಗಳ ಮೂಲಕ ಅದನ್ನು ಪ್ರಚಾರ ಮಾಡಬೇಕು ಅಥವಾ ಇವತ್ತು ಉದ್ದೇಶ ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ, ಮಹಿಳೆಯರಿಗೆ ಅದನ್ನು, ಯಾಕಂದರೆ ಪಾನ ನಿಷೇಧ ಅಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತು. ಎಲ್ಲಿ ಶಿವಮೊಗ್ಗ ಆ ಕಡೆ ಭಾಗದಲ್ಲೆಲ್ಲ ದೊಡ್ಡ ಮಟ್ಟ ಎಲ್ಲ ಸರಾಯಿ ಅಂಗಡಿಗಳನ್ನೆಲ್ಲ ಮುಚ್ಚೋದಕ್ಕೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾದರು. ಆಮೇಲೆ ಏನಾಯಿತು, ಮಹಿಳೆಯರನ್ನ ಇಂಥ ಕೆಲಸಗಳಿಗೆ ಬಳಸ್ಕೊಳ್ಳೋದ್ರ ಮೂಲಕ ಮನೆಯಲ್ಲಿ ಇಂಥ ತಂಬಾಕು ಬಳಕೆಯನ್ನು ಕಡಿಮೆ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಸಂಘಗಳನ್ನು ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಮಾಡ್ತಿದ್ದಾರೆ. ಯಾಕಂದರೆ ಈಗ ಸಂಘದಲ್ಲಿ ಇಲ್ದೋರು ಯಾರೂ ಇಲ್ಲ. ಹಳ್ಳಿಗಳಲ್ಲಿ ಪ್ರತಿಯೊಂದು ಸಂಘ, 108 ಸಂಘಗಳಿದೆ. ಸ್ತ್ರೀ ಶಕ್ತಿ ಸಂಘಗಳು, ಧರ್ಮಸ್ಥಳ ಸಂಘಗಳು, ಸಾವಿರಾರು ಸಂಘಗಳಿದೆ. ಅವರೆಲ್ಲ ಅಟ್ಲೀಸ್ಟ್ ಅದೊಂದು ತಿಳುವಳಿಕೆ ಬಂದರೆ ಮುಂದೊಂದು ದಿನ ಈ ಕ್ಯಾನ್ಸರ್ ಇಂಥ ಭಯಾನಕ ರೋಗಗಳಿಂದ ನಾವು ಅದನ್ನು ನಮ್ಮ ಮಕ್ಕಳನ್ನು ತಪ್ಪಿಸ್ಬೋದು. ಅದು ಒಂದೇ ಅಲ್ಲ, ಬರೀ ನಾವು ಕ್ಯಾನ್ಸರ್ ಬಂದ್ಬಿಡುತ್ತೆ ಅಂತಲ್ಲ, ನಮಗೆ ಹುಟ್ಟೋ ಮಕ್ಕಳು ಮುಂದೆ ಜನ್ರೇಷನ್ಸ್ ವೀಕ್ ಆಗ್ತಾ ಹೋಗ್ತವೆ, ಅವರಲ್ಲಿ ಕೆಲವೊಂದು ಬದಲಾವಣೆಗಳು.
ಇನ್ನೊಂದು ನಾವು ಗಮನವಿಟ್ಟು ನೋಡಬೇಕು. ಎಲ್ಲ ನಾವು ರೈತಾಪಿ ಜನ ಇದ್ದೇವೆ ನೋಡಿ. ಅನ್ನ ಬೆಳೆಯುವಂಥ ರೈತ ಯಾವ ಪರಿಸ್ಥಿತಿಯಲ್ಲಿ ಇದ್ದಾನೆ ಅಂತ ನೀವು ಯೋಚನೆ ಮಾಡಿ. ಅನ್ನ ಬೆಳೆಯುವ ರೈತರ ಅಂದ್ರೆ ಅನ್ನ ತಿನ್ನದೆ ನಾವು ಬದುಕಕ್ಕೆ ಆಗಲ್ಲ, ಅನ್ನ ತಿನ್ನದೆ ಬದುಕಕ್ಕೆ ಆಗಲ್ಲ. ಆದರೆ ಅನ್ನ
ಮಾಡ್ತಾ ಇದೀವಿ. ಸ್ಟೂಡೆಂಟ್ಸ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಎಲ್ಲರೂ ದೊಡ್ಡವರಿದ್ದೀರಾ, ನಿಮಗೆಲ್ಲ ಏನೂ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ಎಲ್ಲರಿಗೂ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಅವ್ರಿಗೆ ಇವಾಗ ಕ್ಯೂರಿಯಾಸಿಟಿ ಇರುತ್ತೆ ಎಲ್ಲರಿಗೂ. ಸಿಗರೇಟ್ಸ್ ಅಂದರೆ ಏನು, ಕುಡಿಯೋದು ಅಂದ್ರೆ ಏನು, ಡ್ರಿಂಕ್ಸ್ ಅಂದ್ರೆ ಏನು. ಮನೇಲಿ ಯಾರಾದರೂ ಮಾಡ್ತಾ ಇದ್ರೆ ಅವ್ರು ನೋಡಿ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ ಇರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು, 13 ವರ್ಷ, 14 ವರ್ಷ ಮಕ್ಕಳು ಇವಾಗ ಇವಾಗ ಇದಾಗ್ತಾ ಇರೋರು. ಅಂಥವ್ರನ್ನ ನೀವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡು ಸ್ವಲ್ಪ ಎಲ್ಲರಿಗೂ ಕೌನ್ಸಿಲಿಂಗ್ ಮಾಡಿ ಎಲ್ಲ.